ಸಿಂಧೂರ ಗನ್ ಪೌಡರ್ ಆಗಿ ಬದಲಾದರೆ ಏನಾಗುತ್ತದೆ ಎಂದು ತೋರಿಸಿಕೊಟ್ಟಿದ್ದೇವೆ: ಪ್ರಧಾನಿ ಮೋದಿ. ಆಪರೇಷನ್ ಸಿಂಧೂರ್ ಭಾರತದ ಹೊಸ ಗುರುತು. ಸಿಂಧೂರ ಗನ್ ಪೌಡರ್ ಆಗಿ ಬದಲಾದಾಗ ಏನಾಗುತ್ತದೆ ಎಂಬುದನ್ನು ಭಾರತ ಜಗತ್ತಿನ ಮುಂದೆ ಮತ್ತು ತನ್ನ ಶತ್ರುಗಳಿಗೆ ತೋರಿಸಿಕೊಟ್ಟಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿ ಹೇಳಿದ್ದಾರೆ. ರಾಜಸ್ಥಾನದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಏಪ್ರಿಲ್ 22ರಂದು ಭಯೋತ್ಪಾದಕರು ನಮ್ಮ ಸಹೋದರಿಯರ ಧರ್ಮ ಕೇಳಿ ಅವರ ಹಣೆಯ ಮೇಲಿನ ಸಿಂಧೂರವನ್ನು ಅಳಿಸಿ ಹಾಕಿದರು. ಅವರು ಗುಂಡುಗಳನ್ನು ಹಾರಿಸಿದ್ದು ಪಹಲ್ಗಾಮ್ನಲ್ಲೇ ಇರಬಹುದು, ಆದರೆ ಆ ಗುಂಡುಗಳು 140 ಕೋಟಿ ದೇಶವಾಸಿಗಳ ಹೃದಯವನ್ನು ಘಾಸಿಗೊಳಿಸಿದೆ. ಈ ದುಷ್ಕೃತ್ಯಕ್ಕೆ ಪ್ರತಿಯಾಗಿ ನಾವು 22 ನಿಮಿಷಗಳಲ್ಲಿ ಭಯೋತ್ಪಾದಕರ 9 ದೊಡ್ಡ ಅಡಗುತಾಣಗಳನ್ನು ಧ್ವಂಸ ಮಾಡಿದೆವು. ಆ ಮೂಲಕ ಸಿಂದೂರ ಗನ್ ಪೌಡರ್ ಆಗಿ ಬದಲಾದಾಗ ಏನಾಗುತ್ತದೆ ಎಂಬುದನ್ನು ತೋರಿಸಿಕೊಟ್ಟೆವು ಎಂದಿದ್ದಾರೆ. 26 ಜನರ ಹತ್ಯೆಯ ಪ್ರತೀಕಾರವನ್ನು 22 ನಿಮಿಷಗಳಲ್ಲಿ ತೀರಿಸಿಕೊಂಡಿದ್ದೇವೆ. 9 ದೊಡ್ಡ ಭಯೋತ್ಪಾದಕ ಅಡಗುತಾಣಗಳನ್ನು ನಾವು ಧ್ವಂಸ ಮಾಡಿ ಹಾಕಿದ್ದೇವೆ. ಆಪರೇಷನ್ ಸಿಂಧೂರ್ ಪ್ರದರ್ಶನದ ಆಟವಲ್ಲ, ಇದು ಹೊಸ ರೀತಿಯ ನ್ಯಾಯ. ಆಪರೇಷನ್ ಸಿಂಧೂರ್ ಭಾರತದ ಹೊಸ ಗುರುತು ಎಂದಿದ್ದಾರೆ. ಪ್ರತಿಯೊಂದು ಭಯೋತ್ಪಾದಕ ದಾಳಿಗೂ ಪಾಕಿಸ್ತಾನ ಸೇನೆ ಮತ್ತು ಅದರ ಆರ್ಥಿಕತೆ ಭಾರಿ ಬೆಲೆ ತೆರಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿರುವ ಮೋದಿ, ಪಾಕಿಸ್ತಾನಕ್ಕೆ ನೀರು ಸಿಗುವುದಿಲ್ಲ ಮತ್ತು ಭಾರತೀಯರ ರಕ್ತದೊಂದಿಗೆ ಆಟವಾಡಿದ್ದಕ್ಕೆ ಭಾರೀ ಬೆಲೆ ತೆರಬೇಕಾಗುತ್ತದೆ ಎಂದಿದ್ದಾರೆ.